ಹಲೋ ಫ್ರೆಂಡ್ಸ್, ನಾವು ಪ್ರವಾಸ ಬಂದೀವು. ಇಂಥ ಮಳ್ಯಾಗ ಮ್ಯಾಗಿ ಮಾಡಕತ್ತೀವಿ ಮಳ್ಯಾಗ. ನೋಡಿ ಬರ್ರಿ, ನಮ್ಮ ಭಟ್ರು ಅಡಿಗೆ ಮಾಡತ್ತಾರು.
ಏರ್ರಿ ಅವ್ರ ಮ್ಯಾಲ.
ಇಲ್ಲಿ ಇವ್ರ ಈ ಕಡೆ ಚೂಡ ತಿನ್ನಕ್ ಚಾಲ ಮಾಡ್ಯಾರು. ಕಾರ್ ಗಿಡ ಇಲ್ಲಿ ತರ್ಬೇದಿವು.
ಇಲ್ಲಿ ಚೂತ್ಯ ನಾನು.
ನಮ್ಮ ಡ್ರೈವರ್ ಸಾಹೇಬ್ರು ಇಲ್ಲಾರು. ಇವ್ರು ಹೇಳ್ದಂಗೆ ಏನೇನು ಹಾಕಿದೀವು, ಮಾಡಿದೀವು ಅಡಿಗೆ. ಹ್ಯಾಂಗ ಆಕೈತಿ ಅನ್ನೋ. ನಾವ ಅಡಿಗೆ ಮಾಡೋ ಜಾಗ ಇಲ್ಲೈತಿ. ಅದ್ರ ಹಿಂದ ಇಂಥ ಹಾಳು ಹೊಂಟೈತಿ ಸ್ಪೀಡ. ಇದ್ರ ನಮ್ಮ ಗಜೋನ ಈಶಾಡಾರ್ದರು. ನೋಡಿ ಫ್ರೆಂಡ್ಸ್, ನೋಡ್ರಿ ಹೆಂಗ ಹೊಂಟೈತಿ ನೋಡ್ರಿ. ಅಂತೂ ಇಂತೂ ನಮ್ಮ ಭಟ್ರು ಹಿಂಗ ಅಡಿಗೆ ಮಾಡ್ಯಾರು ಮ್ಯಾಗಿ. ಆದ್ರೆ ಅದಕ್ಕೆ ನೀರ ಕಮ್ಮಿ ಬಿದ್ದಾವು. ಹೆಂಗ್ ಮಾಡ್ಯ ನಾನು ಅಡಿಗೆ ಹೆಂಗಾಗೈತಿ ಸಾಹೇಬ್ರ? ನೋಡಿ ಫ್ರೆಂಡ್ಸ್, ಈಗ ಮ್ಯಾಗಿ ಮಾಡಿದೆವು, ಯಾವ ಸಾಲಿಲ್ಲ. ಮತ್ತ ಅನ್ನ ಮಾಡಬಾರ್ದೆವು.
ಬಿಡ ಬಿಡ.
ಏ ಚಡು ತರಪ.
ಅಡ್ಡ ಇರ್ಲಿ.
ಅದನ್ನ ಹಿಡ್ಕೊ, ಅದನ್ನ ನುಸ್ತಾ ಅದನ್ನ ಹಿಡೀನಿ, ಅನ್ನ ಹಾಕ್ತಾನೆ ಅದ. ನೋಡಿ ಫ್ರೆಂಡ್ಸ್, ಈಗ ಉಳ್ಳಾಗಡ್ಡಿ ಹಾಕ್ತಾ ಇದ್ದೀವಿ. ಇಲ್ಲ ಬೀಳ, ನಾನು ಧ್ಯಾನ ಆಗಿರ್ಕೋತ. ಅದಾದ್ಮೇಲೆ ಮೆಣಸಿನ್ಕಾಯಿ ಹಾಕ್ಬೇಕಂತ ಅನ್ಸ್ತೈತೆ.
ಅನಸಾಗಲ್ಲ.
ನೋಡಿ ಫ್ರೆಂಡ್ಸ್, ನಮ್ ಗದು ಬಿಡಿಸತ್ತೆ.
ಏ ಇವನು ಪ್ರೈವೇಟ್ ಬಲ್ಲಿ ಅನ್ನೋಸ್ ಬೇಡ್ರಿ ಅವ್ನು.
ಇಲ್ಲಪ್ಪ.
ರಾಂಡಿ ಮಗ ಇವನು, ಅವ್ನು ತೂಲಿ ಇವನು ಹಡವ ನಮ್ಮ ಪಚ್ಚಿನಿ.
ಇದನ್ನೆಲ್ಲ ಒಟ್ಟ ನಿಮ್ಮ ಒಮ್ಮೆ ಹಾಕೋದಿರಿ, ಮತ್ ಮುಂದ್ ಪೂರಾ ಬರ್ತೈತಲ್ಲ. ಈಗ ಅದ್ರ ಕರಿ ಅಂದ್ರೆ ಅರಿಶಿನ ಪುಡಿ ಉಗಿಬೇಕಾಗಿತ್ತು ಸುಮ್ಮನೆ ಯಾನು ತೊಗೊಂಬಂದಿಲ್ಲ.
ಅರಿಶಿ ಪುಡಿ ಹಾಕ ಹಾಕೋದು.
ಮೌನ ಕೇಳಿಲ್ಲ ನಾನು. ಇದನ್ನ ಉಪ್ಪಾಟ ಹಾಕ್ರಿ ವಿಜು, ಗಿಡಕ್ಕೆ ಬಂದು ನಿಂತೀವಿ.
ಈಗ ಅದ್ ಹೆಂಗ್ ಕೊಟ್ಕೊಂಡ್
ನೋಡಿ ಫ್ರೆಂಡ್ಸ್, ನಾವು ಮಸಾಲೆ ರೈಸ್ ಮಾಡ್ತಾ ಇದ್ದೀವಿ.
ಬೇರೆ ಟೇಸ್ಟ್ ಆಗ್ತದೆ.
ನೀ ಹಾಕ ಹಾಕು ಮಗ.
ಇದ್ರ ಹಾಕೊಂಡು ಹೋಗ್ತೀನಿ. ಹಾಕ್,
पानी नहीं होगा तो कॉर्नर से लेके आओ। इधर करना भी करना मत।
ಈ ತರ ರೈಸ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್.
ಇವಲ್ಲ.
ಇಲ್ಲ, ಬೇಜಾರ್.